ಥ್ಯಾಂಕ್ ಯು ಯಸ್ ಇವಾಗ ಒಂದು ಸಖತ್ ಫೇಮಸ್ ಆಗ್ಬಿಟ್ಟಿದೆ ಫ್ರೆಂಡ್ಸ್ ನಾನು ಒಂದು ಹದಿನೈದು ವರ್ಷದಿಂದ ಯಸ್ ಸರ್ ಒಂದು ಸಾಂಗ್ ಮಾಡಿದ್ದೆ ಹಾ ಈಗ ನಮ್ಮ ಹೆಣ್ಣು ಎಲ್ಲರೂ ಅದನ್ನ ತುಂಬಾ ಇಷ್ಟ ಪಡೋಕೆ ಜೀ ಕೊಡಿ ಕರೆಕ್ಟ್ ಯಾ ಯಾರು ಗೊತ್ತಾ ನಿಮಗೆ ಹೇಳಿ ಸರ್ ಗೊತ್ತಾಯ್ತಾ ಹೋಗ್ನ ಬಾಣ ಅಂತಾ

ಯು ಯು ಆ ಮಗು ತುಂಬಾ ಕ್ಯೂಟ್ ಆಗಿ ಎಲ್ಲ ಕಡೆ ಹಾಡ್ತದ ಆ ಮಗು ಹಾಡಿದ ವಿಡಿಯೋಸ್ ಡೈಲಿ ಒಂದ್ ಹತ್ಸತಿ ನನಗೆ ಬರ್ತಾ ಇದೆ ಎಲ್ಲ ಇದ್ರು ದೇವರ ಒಳಗೆ ಆಶೀರ್ವಾದ ಮಾಡ್ಲಿ ತುಂಬಾ ಕ್ಯೂಟ್ ಆಗಿ ತುಂಬಾ ಇನ್ನೋಸೆಂಟ್ ಆಗಿದೆಯಾ ಕಂಡ ಹಾಗೆ ಇನ್ನೋಸೆಂಟ್ ಆಗಿದೆ ಒಳ್ಳೇದಾಗ್ಲಿ